ಹನಿ ನೋಡಿ.
ಫ್ರಿಜ್ ಅಲ್ಲಿ ಓವೆನ್ ಅಲ್ಲಿ ಬಿಸಿ ಮಾಡ್ಲಿಕ್ಕೆ ಅಂತ. ನಾನು ನಮ್ಮ ಸ್ವೀಟ್ ಚಿಕನ್ ಫ್ರೈ ಮಾಡ್ತಾ ಇದ್ದಾರೆ. ಫ್ಯೂಚರಲ್ಲಿ ಹುಡುಗಿಯರನ್ನು ನೋಡದಿದ್ರೆ.
ನಮ್ಮ ರೂಟ್ ಚೇಂಜ್ ಆಯ್ತು ಸ್ವಲ್ಪ. ಬಾಂಗ್ರೇಜಲ್ಲಿ ಹೋಗಿ ಬಂದು ಮೂರು ಮರಿ ಮಾಡಿ ಎರಡು ಬಟ್ಟೆಯನ್ನು ತಿಂದಾಕಿದೆ. ಇಲ್ಲ ಇಲ್ಲ, ನನ್ನನ್ನೆಲ್ಲ ಆಂಟಿ ಅಂತ ಹೇಳ್ತಾರೆ. ಇವರು ನನಗಿಂತ ಸಣ್ಣ ಕಾಣ್ತಾರೆ.
ಶುಭ ದಿನ ಎಲ್ರಿಗೂ. ನಾವು ಬೇಲೂರಿಂದ ಇವತ್ತು ಹೊರಡ್ತಾ ಇದ್ದೀವಿ. ಹಾಗಾಗಿ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಆ, ಇವಾಗ ಹೊರಟಿದ್ದೀವಿ. ಅಲ್ಲಿ ನಿಮ್ಗೆ ಗೊತ್ತೇ ಇದೆ, ಆ ಕಡೆ ಎಲ್ಲ ಸಂಪ್ರದಾಯ ಅಂದರೆ ಮುತ್ತೈದೆಯರೆಲ್ಲ ಬಂದರೆ ಅವರಿಗೆ ಕುಂಕುಮ ಹೂ ಎಲ್ಲ ಇಟ್ಟು ಕಳಿಸೋದೊಂದು ಸಂಪ್ರದಾಯ. ಕೆಲವರು ಬ್ಲೌಸ್ ಪೀಸು, ಸ್ಯಾರಿ, ಬಳೆ ಹೀಗೆಲ್ಲ ಕೊಡ್ತಾರೆ. ಹಾಗಾಗಿ ತಂಗಿನೂ, ಅಂದರೆ ನನಗೊಂದು ವರ್ಷಕ್ಕೆ ಸಣ್ಣವಳು ಅವಳು ಅಷ್ಟೇ. ಹಾಗೆ ಮೂಡಿಗೆರೆಗೆ ಹೋಗಿ ಅಲ್ಲಿಂದ ಒಂದು ಪೂಜೆ ಕೂಡ ಹೋಗಲಿಕ್ಕಿದೆ. ಹಾಗಾಗಿ ಬೇಗ ಹೊರಟಿದ್ದೀವಿ ಇವತ್ತು.
ಶುಭ ದಿನ ಗೈಸ್, ಹೊರಟ್ವಿ ನಾವು.
ಈಗ ಅಡ್ಮಿಷನ್ ಮಾಡಿಸ್ತಾರೆ, ಈಗ ಪ್ರೋಸೆಸ್ ಆಗ್ತಾ ಉಂಟು.
ಇನ್ನು ಇವಳ ಮನೆಗೆ ಒಂದು ಹೋಗ್ಲಿಕ್ಕುಂಟು ನೆಕ್ಸ್ಟ್ ಅಕ್ಟೋಬರ್ ಅಲ್ಲಿ.
ಬೇಕಾದ್ರೆ ಕಾಲೇಜಿಗೆ ಹೋಗಿ ಒಂದು ಹತ್ತು ಹನ್ನೆ- ಹನ್ನೊಂದು ಗಂಟೆ ಟೈಮಿಗೆ ಹೋಗಿ.
ಬನ್ನಿ ಬನ್ನಿ ನಮ್ಮನೆಗೆ ಆಯ್ತಾ? ಅವಳು ಮಾತ್ರ ಬರಲ್ಲ. ನಾನು ಒಂದ್ಸಲ ಆದ್ರೂ ಬಂದಿದ್ದೀನಿ ಮನೆಗೆ.
ಇಲ್ಲ, ಒಮ್ಮೆ ಕಾಲ್ ಮಾಡೋದಾದ್ರೆ ಮಾಡಿ ಒಂದು ಹತ್ತು ಗಂಟೆಗೆ ಮತ್ತೆ ಹೋಗಿ.
ಒಂದ್ಸಲ ಅಲ್ಲ, ಎರಡು ಎರಡು ಸಲ ಬಂದಿದ್ದೀನಿ. ಏನಕ್ಕೆ ಅಲ್ಲ, ಕೃಷ್ಣ ಕೃಷ್ಣನ ನಾಮಕರಣ.
ಸರಿ ಸರಿ.
ನಾಮಕರಣಕ್ಕೆ. ನಿಂದು ಮದುವೆ ಆದಾಗ. ಹ್ಮ್ ಹೌದು. ನನ್ಗೆ ಕುರುಂಟು ಬಂದಿದ್ದು ಇವಳೆ ಕುರುಂಟು ನೆನಪುಂಡ ಎಲ್ಲಿ ಆತ ಅಪ್ಪಗ ಕುರುಂಟು.
ಎಂಕ್ ನೆನಪುಂಡು.
ನಾನು ಅವರನ್ನು ಅವಾಗ ನೋಡಿದ್ದು ಮತ್ತೆ ಈಗಲೇ ನೋಡಿದ್ದು.
ಅಲ್ಲ, ನಾನು ಸಹ ಹಾಗೇನೆ. ನಾನು ಇವರ ಹತ್ರ ಕೇಳ್ತಾ ಇರ್ತೇನೆ.
ಕಮ ಬಾಯ್ ಬಾಯ್ ಬಾಯ್. ಆಟೋ ಹೇಳ್ದೆ ಬಾಯ್, ಇನ್ನೊಂದ್ಸಲ ಬನ್ನಿ ಮನೆಗೆ. ಇವರಂತೂ ಬರೋದೇ ಇಲ್ಲ, ಕರ್ದು ಕರ್ದು ಬಚ್ಚಿ ಹೋಯ್ತು ನಂಗೆ.
ಬಚ್ಚಿ ಹೋಯ್ತಾ?
ಅದೇ ಎಂತ ಬರೋದೇ ಇಲ್ಲ, ಬರಕ್ಕಾಗಲ್ಲ.
ಅವಳು.
ಉಜಿರೆ ಆಟೋ ಇಲ್ಲ ಅಂತೆ, ಒಂದು ಬಸ್ ಹೋಯ್ತು ಎಂಟು ಮುಕ್ಕಾಲಿದ್ದು. ಇನ್ನು ಆಟೋ ಬಂದ್ರೆ ಹೋಗುದು, ಅಂದ್ರೆ ಅಷ್ಟು ದೂರ ಯಾರು ನಡ್ಕೊಂಡು ಹೋಗುದು? ಪೇಟೆಗೆ ತುಂಬಾ ದೂರ ಉಂಟು ನಡೀಲಿಕ್ಕೆ. ಡ್ರೈವ್ ಮಾಡ್ತೇನೆ ಯಾರು ಹೋಗುವ. ಕಾರ್ ಉಂಟು, ಡ್ರೈವರ್ ಇಲ್ಲ.
ಗೊತ್ತುಂಟಾ ಎಂತ?
ಗಣೇಶ ಹೋಗಿದ್ದಾನೆ ಬೆಳಿಗ್ಗೆನೆ.
ಹೌದಾ?
ರೀಚ್ ಆದ್ವಿ ಇವತ್ತು, ನಡ್ಕೊಂಡೆ ಬಂದ್ವಿ. ರೋಡ್ ಅನ್ಸಿದ್ದ, ದಾರಿ ತೋರಿಸ್ಲಿಕ್ಕೆ ಅನ್ಸಿದ್ದ. ಇನ್ನು ನಾನು ರೀಚ್ ಆದ್ವಿ. ಇನ್ನು ಮತ್ತೆ ನನ್ಗೆ ಮತ್ತೆ ಆಂಟಿಗೆ ಹೋಗ್ಲಿಕ್ಕೆ ಉಂಟು ಈಗ ಇನ್ನೊಂದು ಕಡೆಗೆ. ನಡೆದು ಸ್ವಲ್ಪ ಮಳೆ ಸಿಕ್ತು. ಯಾಕೆ ಇವತ್ತು ನಮ್ಗೆ ಸ್ಟಾಪ್ ಕೊಟ್ರು ಇಲ್ಲೇ. ಇಲ್ಲಾಂದ್ರೆ ಮೂಡಿಗೆರೆ bus stand Mudigere bus stand ಅಲ್ಲಿ ಇಳಿದು ಬರ್ಬೇಕಿತ್ತು. ಓಕೆ ಗೈಸ್, ಇನ್ನು ನಾನು ಚಾರ್ಜ್ ಇಲ್ಲ ಮೊಬೈಲಲ್ಲಿ. ನಾನು ಆಂಟಿ ಹೊರಟಾದ್ಮೇಲೆ ಸಿಗ್ತೇವೆ. ಚಿಕ್ಕಮಗಳೂರು ಪೂಜೆಗೆ ಹೋಗ್ಲಿಕ್ಕೆ ಉಂಟು. ಒಂದು ಬಂಡು ಕೂಡ ಹೊರಟಾಯ್ತು ನೋಡಿ, ರಪ್ಪ ರಪ್ಪ ಹೊರಟಿದೆ. ಇವರೆಲ್ಲ ಆಟ ಆಡ್ತಿದ್ದಾರೆ. ಕರೆಂಟ್ ಇಲ್ಲ ಇವತ್ತು, ಸಂಜೆ ಸಂಜೆ ತನಕ. ನಾನು ಆಂಟಿ ಇಬ್ಬರೇ ಹೋಗ್ತಿರೋದು ಪೂಜೆಗೆ, ಆಂಟಿದ್ದು ಫ್ರೆಂಡ್ ಇದ್ದು ಮನೆಗೆ.
ಆಂಟಿ ಹತ್ರ ಮಾತಾಡ್ಲಿಕ್ಕೆ ಪುರ್ಸೊತ್ ಸಿಗ್ಲಿಲ್ಲ.
ವೆರಿ ಬಿಸಿ.
ನಾನು ಕಾಲೇಜಿಗೆ ಹೋಗುವಾಗ ಉಂಟಲ್ಲ, ನಾನ್ ತುಂಬಾ ದಪ್ಪ ಇದ್ದೆ ಆಯ್ತಾ. ನನ್ನನ್ನೆಲ್ಲರೂ ಆಂಟಿ ಅಂತ ಹೇಳ್ತಿದ್ರು. ಇವರು ನನ್ಕಿಂತ ಸಣ್ಣ ಕಾಣ್ತಿದ್ರು. ಈಗ ಇಬ್ರು ಅಕ್ಕ ತಂಗಿ ತರ ಕಾಣ್ತಿದ್ದೇವೆ.
ಆನಿ ಮಗ್ಲ ಅಂದದ.
ಹಾ, ಮಗಳತ್ತು ತಂಗಿ, ನನ್ನನ್ನು ತಂಗಿ ಅಂತ ಕೇಳ್ತಾ ಇದ್ರು.
ಮಗ್ಲ ತಂಗಿ. ತಂಗಿ ತಂಗಿ.
ಅವ್ರು ಫುಲ್ ಸಪೂರ, ನಾನು ತುಂಬಾ ಡುಮ್ಮಿ ಇದ್ದೆ ಅವಾಗ. ಆಂಟಿ ತುಂಬಾ ಹಿಂಗಿದ್ರು ಅವಾಗ. ಅಕ್ಕ ತಂಗಿ ಅಂತ ಕೇಳ್ತಾ ಇದ್ರು ಈಗ ಹಾಗೆ. ಓಕೆ, ಇನ್ನು ಪೂಜೆಗೆ ಪೂಜೆಯಲ್ಲಿಗೆ ಹೋಗಿ ಸಿಗ್ತೇನೆ.
ಚಿಕ್ಕಮಂಗ್ಳೂರಿಗೆ ರೀಚ್ ಆದ್ವಿ. ಅಲ್ಲಿ ಹೋದ್ಮೇಲೆ ನಾವು ಹೋಗೋಷ್ಟೊತ್ತಿಗೆ ಪೂಜೆ ಎಲ್ಲ ಆಗ್ತಾಯಿತ್ತು. ಅನು ಅಕ್ಕ ಅಂತ ನಮ್ಮ ಚಿಕ್ಕಮ್ಮನ ಫ್ರೆಂಡು, ಅವ್ರು ಮುಂಚೆ ಒಟ್ಟಿಗೆ ಇದ್ದಿದ್ದು ಮೂಡಿಗೆರೆಯಲ್ಲಿ, ಇವಾಗ ಅವರು ಬೇರೆ ಕಡೆ ಇದ್ದಾರೆ. ಪೂಜೆ ಎಲ್ಲ ಮುಗಿಸಿ ಊಟ ಆಗಿ ರಿಟರ್ನ್ ಬರೋತ್ತಿಗೆ ನಮ್ಮ ಬಸ್ಸಲ್ಲೇ ಆಂಟಿದು ಇನ್ನೊಬ್ಬರು ರಿಲೇಟಿವ್ಸ್ ಸಿಕ್ಕಿದ್ರು. ಸೊ ಅವರು ಕೂಡ ಆಂಟಿಯವ್ರ ಮನೆ ನೋಡಿರಲಿಲ್ಲ, ಹೊಸ ಮನೆ, ಹಾಗಾಗಿ ಮನೆ ನೋಡ್ಕೊಂಡು ಹೋಗೋಣ ಅಂತ ನಮ್ಮೊಟ್ಟಿಗೆ ಬಂದರು. ಅವ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ವಿ. ಅಂದರೆ ಇವರು ಮಗಳನ್ನು, ಅಂದರೆ ಊರಿನವರೇ, ಮಗಳನ್ನು ನಿಡ್ವಾಳ ಕಡೆ ಕೊಟ್ಟಿರೋದು. ಸೊ ಹಾಗಾಗಿ ಮಗಳ ಮನೇಲಿದ್ದರು. ಹಾಗಾಗಿ ಇಲ್ಲಿ ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದರು.
ಸ್ವಲ್ಪ ಬಟ್ಟೆ ಎಲ್ಲ ತೊಳೆದು ಮೇಲೆ ಹಾಕುವ ಅಂತ ಬಂದೆ. ಇವರು ಏನ್ ಕೊಬ್ಬೆ ಅಂದ್ರೆ ಇವರು ಒಂದು ಆಟ ಇಟ್ಟು ಆಟ ಆಡ್ತಿದ್ರು. ಇಲ್ಲಿ ಕೆಳಗಡೆ ತನಕ ಕೇಳ್ತಿತ್ತು ಸೌಂಡ್.
ಅನ್ಶನ್ನು ನೋಡಿ, ಕರ ಕರಾಟೆ ಕಲ್ತಾ ಇದ್ದಾನೆ.
ಗೈಸ್, ನಾವಿವತ್ತು ಸಣ್ಣ ಬೆರ್ನೊಂಜಿ ಇಗ್ನೋರ್ ಇಗ್ನೋರ್. ಹಾ, ಇವತ್ತು ಈಗ ಎಷ್ಟು ಗಂಟೆ ಆಯಿತು? Six forty nine. ಈಗ ನಾವು ಹೋಟೆಲ್ಗೆ ಹೋಗ್ತಿದ್ವಿ ತಿನ್ಲಿಕ್ಕೆ. ಇಲ್ಲಿ ಇವರದ್ದು
ಅದು ಕ್ಲಿಪ್ ಅಡಿಗೆ ಬರುದು.
ಡ್ರಾಮಾ ದೆಪ್ಪು.
ಅದು ಉಂಟು.
ಉಂಡಾ?
ಉಂಟು, ಕುಡೊಂಜಿ ಕ್ಲಿಪ್.
ಅವು ಬರ್ಡ್ ತುಲೆ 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 ಇಂಚ ಬರ್ಡ್.
ಹಾ, ನಾವು ದೋಸೆ ತಿನ್ಲಿಕ್ಕೆ ಹೋಗ್ತಿದ್ದೇವೆ. ಒತ್ತಾಯದ ಮೇರೆಗೆ ತಮ್ಮ ಕೂಡ ಬರ್ತಿದ್ದಾನೆ. ಅವನಿಲ್ಲದ್ರೆ ಪಾರ್ಸೆಲ್ ತಂದು ಅಂತ ಹೇಳಿದೆ. ಅದಕ್ಕೆ ನಾನು ಬಿಸಿ ಬಿಸಿ ತಿನ್ನುವ ಬಾ ಮಾರಯ್ಯ ಅಂತ ಕರ್ಕೊಂಡು ಹೋಗ್ತಾ ಇದ್ದೇನೆ ಹೋಟ್ಲಿಗೆ. ತುಕ ಸೊಟ್ಟುಗು ಮಲ್ಪ ತುಕ ಚೂರು ಮಲ್ಪು. ಅವನು ವಿಡಿಯೋ ಮಾಡ್ತೇನೆ ಅಕ್ಕ, ವ್ಲಾಗ್ ಮಾಡ್ತೇನೆ ಅಂತ ಹೇಳುದು ಮಾತ್ರ, ಮಾಡುದಿಲ್ಲ. ನಮ್ಮದು ಚಪ್ಪಲ್ ಎಕ್ಸ್ಚೇಂಜ್. ನನ್ನ ನಾನು ಅನ್ನಿದು ಚಪ್ಪಲ್ ಹಾಕಿದೆ, ನನ್ನ ಚಪ್ಪಲ್ ಪ್ರಜ್ಞೆ ಹಾಕಿದ್ದು, ಇವಳು ಪುಟ್ಟಿದ್ದು ಚಪ್ಪಲ್ ಹಾಕಿದ್ದು.
ಹೌದು, ಅವ್ರು ನನ್ನ ತಗೊಳ್ಳುದು.
ಮೆಲ್ಲ ನಡ್ಕೊಂಡು ಹೋಗುದು ನಾವು ಹೋಟ್ಲಿಗೆ, ಇಲ್ಲೇ ಹತ್ರ ಅಂತೆ ಹೋಟ್ಲು.
ಏತು ದೂರ?
ಮಸಾಲೆ ದೋಸೆ ತಿಂದು ಬರುವ ಅಂತ. ಇವತ್ತು ನೈಟ್ ಅದೇ.
ಏತು ದೂರ? ಏತು ದೂರ?
ಈ ಮಾಸ್ಕ್ ಪೂರ ಬಾಡೊಂದಾದ ವ್ಲಾಗ್ ಮಲ್ಪುನು ಸರಿಟೆ ಮಲ್ಪೊಡು ಮಲ್ಪುನಣ್ಣ.
ಕಿನ್ಯ.
ಇವಾಗ ನಮ್ಮ ರೂಟ್ ಚೇಂಜ್ ಆಯ್ತು ದೋಸೆ ತಿನ್ಲಿಕ್ಕೆ. ಸೇಮ್ ಆತ ಅಂಚಿಗ್ಲ ಇಂಚಿಗ್ಲ ಚೇಂಜ್ ಉಂಟಾ?
ಹಾ, ಐದು ಮುಟ್ಟ ಇನ್ನು ಮುಟ್ಟ ಮುಟ್ಟ.
ಕಾಯ್ತಾ ಇದ್ದೇವೆ ದೋಸೆ ಬಂದಿಲ್ಲ.
ಎನ್ನಂಚ ಯಾನ್ ಅಂಚನಿ.
ದೋಸೆ ಇನ್ನು ಬಂದಿಲ್ಲ.
ಹೇಗಿದೆಯಾ ದೋಸೆ? ಮಿನಿ ಮಸಾಲೆ ದೋಸೆ ಗೈಸ್ ಇಲ್ಲಿ. ಶೋಕುಂಡ ಟೇಸ್ಟ್. ಬೆಣ್ಣೆ ಎಲ್ಲ ಹಾಕಿ ಕೊಡ್ತಾರೆ ಮಾತ್ರ. ಒಂದು ತಿನ್ನು ಬೆಣ್ಣೆ ಇಡು. ಅವರಿಬ್ಬರಲ್ಲಿ ಕೂತ್ಕೊಂಡಿದ್ದಾರೆ. ಆಂಟಿ ಅವರು ಸೂಪರ್ ಮಾರ್ಟಿಗೆ ಹೋದ್ರು ಬರ್ತೇವೆ ಅಂತ. ಹ. ಮಸಾಲೆ ದೋಸೆ ಸಣ್ಣದಾಗಿದ್ದು ರುಚಿ ಮಾತ್ರ ಸೂಪರಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ ಇನ್ನೂ ಒಂದು ಬೇಕು ಅನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಅಂದರೆ ಮೂಡಿಗೆರೆ ಸಿಟಿನಲ್ಲೇ ಗಂಗನಮಕ್ಕಿ ಹತ್ರ ಓಲ್ಡ್ ಟೌನ್ ಕೆಫೆ ಅಂತ, ಪಕ್ಕದಲ್ಲೇ ಫ್ಯಾಮಿಲಿ ಮಾರ್ಟ್ ಕೂಡ ಇದೆ, ಅದ್ರ ಹತ್ರನೇ. ಯಾರಾದರೂ ಹೊಸದಾಗಿ ಹೋದವರಾದರೆ ಖಂಡಿತ ಒಂದು ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಆದರೆ ಸ್ವಲ್ಪ ಸರ್ವ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ರುಚಿ ಮಾತ್ರ ಅಮೇಝಿಂಗ್ ಆಗಿದೆ. ಅಂದರೆ ಅಷ್ಟು ಕಾಯೋದಕ್ಕೂ ತುಂಬ ರುಚಿಯಾಗಿರೋ ದೋಸೆ ಎಲ್ಲ ಕೊಡ್ತಾರೆ, ತುಂಬ ಟೇಸ್ಟ್ ಇತ್ತು.
ಮಸಾಲೆ ದೋಸೆ ಖಾಲಿ ಮಾಡಿದ್ವಿ. ಈಗ ಚೀಸ್ ಮ್ಯಾಗಿ ಹೇಳಿದ್ದೇವೆ ನಾವು. ಸ್ಯಾಂಡ್ವಿಚ್ ಹೇಳಿದ್ವಿ, ಸ್ಯಾಂಡ್ವಿಚ್ಗೆ ಕರೆಂಟ್ ಹೋಯ್ತಂತೆ, ಹಾಗಾಗಿ ಮ್ಯಾಗಿ ಹೇಳಿದ್ದೇವೆ ನಾವು. ಚೀಸ್ ಮ್ಯಾಗಿ, ಇನ್ನಿ ಎಗ್ ಮ್ಯಾಗಿ. ಮಸಾಲೆ ದೋಸೆ ಮಾತ್ರ ಚೆನ್ನಾಗಿತ್ತು. ಮಿನಿ ಮಸಾಲೆ ದೋಸೆ ಟೇಸ್ಟ್ ಸೂಪರ್.
ನಂಗೆ ಚೀಸ್ ಮ್ಯಾಗಿ ಬೇಗ ಮಾಡಿ ಕೊಟ್ಟಿದ್ದು.
ಯಾವಾಗ?
ದೋಸೆ ಚಂದ ಉಂಟಾ?
ಚೀಸ್ ಮ್ಯಾಗಿ ಕೂಡ ಚೆನ್ನಾಗಿತ್ತು. ನಾವು ಹೋಗುವಾಗ ಸ್ವಲ್ಪ ಮಳೆ ಕೂಡ ಬರ್ತಾ ಇತ್ತಾ, ಮಳೆಗೂ ಬಿಸಿ ಬಿಸಿ ಚೀಸ್ ಮ್ಯಾಗಿಗೂ ಎಲ್ಲ ಕಾಂಬಿನೇಷನ್ ಸಖತ್ತಾಗಿತ್ತು. ಇದು next day morning vlog. Night ಹೋಟ್ಲಿಂದ ಬಂದು, ಅಂದರೆ ಬರುವಾಗಲೇ ಸ್ವಲ್ಪ ಲೇಟ್ ಆಗಿತ್ತಲ್ವ, ಹಾಗಾಗಿ ಮತ್ತೆ ಮಲ್ಕೊಂಡ್ವಿ. ಮೂವಿ ಎಲ್ಲ ನೋಡಿಕೊಂಡು ಮಲ್ಕೊಂಡ್ವಿ. ಇವತ್ತು ಬೆಳಿಗ್ಗೆ ಚಿಕ್ಕಮ್ಮ ಸಣ್ಣ ಸಣ್ಣ ಇಡ್ಲಿ ಮಾಡಿದರು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಿತ್ತು, ನನಗೂ ಇಷ್ಟ ಆಗಿತ್ತು. ಹಾಗೆ ಸಾಂಬಾರು ಕೂಡ ತುಂಬ ಚೆನ್ನಾಗಿತ್ತು ಇವತ್ತು. ಹಾಗಾಗಿ ಎಲ್ಲರೂ ಸರಿಯಾಗಿ ಬ್ಯಾಟಿಂಗ್ ಮಾಡಿದರು.
ಸಣ್ಣ ಇಡ್ಲಿ.
ಬಟಾಣಿ ಇಡ್ಲಿ.
ಬಟಾಣಿ ಇಡ್ಲಿ.
ಬಟಾಣಿ ಪುಟಾಣಿ.
ಆ, ದಾದಾ?
ಬಿಹೈಂಡ್.
ಇಲ್ಲಿ ದೊಡ್ಡ ಇಡ್ಲಿ ಇದೆ.
ಬಿಹೈಂಡ್.
ಇಲ್ಲಿ ದೊಡ್ಡ ಇಡ್ಲಿ ಇದೆ ನೋಡಿ.
ನಾವು ಮಾತ್ರ ಸಣ್ಣ ಇಡ್ಲಿಯೇ ತಿಂತ ಇದ್ದೇವೆ. ಎಲ್ಲ ಸಣ್ಣ ಇಡ್ಲಿ ತಿಂದು ಖಾಲಿ ಮಾಡುದು, ದೊಡ್ಡ ಇಡ್ಲಿಯಲ್ಲಿ ಬಾಕಿ ಆಯ್ತು.
ದೊಡ್ಡ ಇಡ್ಲಿಯನ್ನು ಬಿಸಾಕ್ಬೇಕು.
ಬಿಸಾಕುದೆಂತಕ್ಕೆ? ಅದು ತಿನ್ಲಿಕ್ಕೆ ಆಗ್ತದೆ.
ನೇಪಾಳಿ ತಕಲಕ ತೋಜುವಾಯ.
ಕನ್ನಡ ಪ್ರಿಯಾಂಶಿ ಮೂಡಿಗೆರೆಗೆ ಬಂದು ನೇಪಾಳಿ ಅದ.
ಪೂರ ಮರ್ಯಾದೆ ಹೋಗುಂಗೆ.
ಆ ಪ್ರಿಯಾಂಶು.
ಭೂತದಿಂದ ಹೆದರಿಕೆ ಆಗ್ತದೆ.
ಇವನು ಸಹ ಮಲಗುದಿಲ್ಲ, ನಮ್ಗೆ ಮೂವಿ ಸಹ ನೋಡ್ಲಿಕ್ಕಿಲ್ಲ.
ಅಕ್ಕ ಇರ್ನ ಕನ್ನಡ ಇಪ್ಪ ಚೇಂಜ್ ಆಯ್ನಿ.
ಎಂಗ್ಲ ಕುಡ್ಲ ಕನ್ನಡ.
ಬಾರಿ ಹೋಗಿ ಬಂದಿರ್ತಾರೆ.
ಅವಳು ಬರ್ಪ, ಅವು ಮಾತಾಡುವಾಗ ಮಾತಾಡುವ ಮೊನ್ನೆ ಇಜ್ಜರತ್ತ.
ಇಲ್ಲ ಲೋಕಂಬರ.
ಹಾ.
ನಮ್ಗೆ ಇವತ್ತು ಚಿಕನ್ ಮತ್ತೆ ಫಿಶ್ ನಂದು ಮಾವನ ತಂದು ಕೊಟ್ಟು ಹೋದ. ಮಾವನ ಮಗನನ್ನು ತೋರಿಸ್ಲಿಕ್ಕೆ ಆಗ್ಲಿಲ್ಲ ವಿಡಿಯೋದಲ್ಲಿ.
ಅಲ್ಲೆಲ್ಲ ತುಲೆ ಪಿದೈ.
ಲೈಟ್
ಆ್ಯಂಡ್ ವೀಡಿಯೋ ದರ್ಶನ.
ನನ್ನ ಮಾವ ಮಗನ ತೋರಿಸ್ತೇನೆ ನಿಮಗೆ.
ನಾನು ತಮ್ಮ ಸೇರಿಕೊಂಡು, ಅವನು ಚಿಕನಿಗೆ ರೆಡಿ ಮಾಡ್ತಾ ಇದ್ದ, ನಾನು ಫಿಶ್ ಮಾಡ್ತಾ ಇದ್ದೇನೆ. ಫಿಶ್ ಆಲ್ರೆಡಿ ಆಯಿತು. ಇವಾಗ ಚಿಕನಿಗೆ ಎಂತ ಮಾಡೋದು ಅಂತ ನೋಡುವಾಗ ಅವನೇ ಒಂದು ಮಸಾಲೆ ಮಾಡ್ತಾನೆ ಅಂತ ಹೇಳಿದ. ಹಾಗಾಗಿ ಎಲ್ಲ ಸೇರಿಸಿ ಒಂದು ಮ್ಯಾಗ್ನೆಟ್ ಎಲ್ಲ ಮಾಡ್ತಿದ್ದೇವೆ. ಹೇಗಾಗ್ತದೆ ಅಂತ ನೋಡಬೇಕಷ್ಟೇ. ಅವನು ಕೂಡ ಸಾಧಾರಣ ಅಡುಗೆ ಎಲ್ಲ ಮಾಡ್ತಾನೆ ಚಿಕ್ಕಪ್ಪನ ಹಾಗೆ.
ಇವತ್ತು ನಾನು ತಮ್ಮ ಸೇರಿ ಚಿಕನ್ ಫ್ರೈ ಮಾಡ್ತಾ ಇದ್ದೇವೆ. ಇಬ್ಬರದ್ದು ಸೇರಿ ಹೇಗಾಗ್ತದೆ ಅಂತ ಗೊತ್ತಿಲ್ಲ, ತಿಂದವರು ಹೇಳ್ಬೇಕಷ್ಟೇ. ಓವೆನಲ್ಲಿ ಇವನ ಅಡ್ಗೆ ಎಲ್ಲ ಚಂದ ಮಾಡ್ತಾನೆ. ಫ್ಯೂಚರ್ ಅಲ್ಲಿ ಹುಡುಗಿ ಯಾರಾದ್ರೂ ಕೊಡೋದಿದ್ರೆ
ಬರ್ಚಿ ಬರ್ಚಿ
ಡಾಕ್ಟರ್ ಕುಕ್ಕಿಂಗ್ ಮಾಡ್ತಾನೆ. ಹ್ಮ್. ಇವತ್ತು ಹ್ಮ್ ತಿರ್ತು ತಿರ್ತದಿಲ್ಲ. ಎರಡೆರಡು ಇಬ್ಬಿಬ್ರು ಕೈ ಹಾಕಿ ಅಡಿಗೆ ಮಾಡಿದ್ರೆ ಸರಿಯಾಗಲ್ಲ ಅಂತ ಇವತ್ತು ನೋಡ್ಬೇಕು.
ಯಾನ್ ಕೈ ಪಾಡ್ದಿಚ್ಚಿ ದೂರ ಮಸಾಲೆ ಪಾಡ್ತಿ.
ದೂರದಿಂದ ಹಾಕಿದ್ರು ಕೂಡ ಮಸಾಲೆ ಎಲ್ಲ ಹಾಕಿದ್ಯಲ್ಲ, ಇಬ್ರು ಕೂಡ ಹಾಕಿದ್ದೇವೆ ನೋಡಿ. ಹ್ಮ್ ರೆಡಿ ಆಯ್ತು, ಇನ್ನು ತಿನ್ನುದೇ ಕೆಲಸ.
ಹಾ,
ತಗೋ ತಿನ್ನು.
ವಾಯ್ಸ್ ಏನು ತಕ್ಕ ಟಿವಿದ ಸೌಂಡ್.
ಅತ್ತಿಯ ಮೂಲ ಹಸಿ ಕಸ ಒಣ ಕಸ ಒಟ್ಟಿಗೆನಾ?
ಇಜ್ಜಿ.
ಇದು ಸರಿ ಅಣ್ಣ, ತುಲೆ ಉಪ್ಪು ತುಲ
ಹಾ, ಪನ್ಲೆ. ಇರ ತುಲೆ.
ತೂಲಯ್ಯ.
ಹ್ಮ್ ಹಾಕತ್ತು.
ಕತ್ತೆರಡ.
ಹ್ಮ್ ಪನ್ಲೆ.
ನಾಳೆ ಬಾ.
ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ತಾ ಇದ್ದಾರೆ.
ನಮ್ಮ ರೆಸಿಪಿ ಇದು, ನಮ್ಗೆ ಗೊತ್ತಿಲ್ಲ ಎಂತೆಲ್ಲ ಹಾಕಿದ್ದೇವೆ ಅಂತ.
ಫ್ರಿಜ್ ಹಿಡ್ದಿ ಓಡು.
ಫ್ರಿಜ್ ಇಡ್ತೀವಣ.
ಹಾ,
ಓಕೆ, ಒಂದು ಗಂಟೆ ಫ್ರಿಜ್ ಅಲ್ಲಿ ಇಟ್ಟು ಮತ್ತೆ ಓವೆನ್ ಅಲ್ಲಿ ಬಿಸಿ ಮಾಡ್ಲಿಕ್ಕೆ ಅಂತೆ. ಗೊತ್ತಿಲ್ಲ ನಂಗೆ.
ಯಾನ್ ದಿಕ್ಕೇಳ್ದೆ ಮಲ್ಪೋನಿತ್ತ ತವಾಟೆ.
ಓವೆನ್ ಓವೆನ್ ಅಲ್ಲಿ ಚಿಕನ್ ಇಡ್ತಾ ಇದ್ದಾರೆ. ಉಪ್ಪು ಸಾರಿ ಉಂಟಾ ಜಿಯನಾ? ನಾನು ಫಿಶ್ ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೇನೆ.
ಕೂಡ. ಹಾ,
ಇದು ನನ್ಗೋಸ್ಕರ ಮಾಡ್ಕೊಳ್ತಾ ಇದ್ದೇನೆ. ಇವರಿಗೆ ಫಿಶ್ ಮತ್ತೆ ಚಿಕನ್ ಉಂಟಲ್ಲ. ಏನು
ಇಲ್ಲ ಇಲ್ಲ, ಫೋನ್ ಫೋನ್.
ಹಾ, ಇಪ್ಪತ್ತು.
ಹ್ಮ್ ಪಲ್ಲೆ ಆನ್ ಚಿಕನ್ ಪಲ್ಲೆ ಎಂದು ಅಮ್ಮ ಒಂಜಿ
ಚಿಕನ್ ಇಂಚಿನ
ಫ್ರೈ ಮಲ್ದಿನ ಆತೆ ಬುಕದ.
ಚಿಕನ್ ಕಬಾಬ್ ಫ್ರೈ ರೆಡಿ ಆಯ್ತು. ಆಗಲೇ ಹಾಕಿದ್ದು. ಟೇಸ್ಟ್ ನೋಡ್ಲಿಕ್ಕೆ ಚಿಕ್ಕಪ್ಪ ಫಸ್ಟ್ ಟೇಸ್ಟ್ ಚಿಕ್ಕಪ್ಪ.
ಫಿಶ್ ಸಾಂಬಾರು ಕೂಡ ರೆಡಿ ಆಯಿತು, ಹಾಗೆ ಚಿಕನ್ ಕೂಡ ಎಲ್ಲ ರೆಡಿ ಆಯಿತು. ಎಲ್ಲರೂ ಊಟ ಮಾಡಿದರು. ಹಾಗೆ ಚಿಕ್ಕಪ್ಪ ಕೂಡ ಆಫೀಸಿಂದ ಮಧ್ಯಾಹ್ನ ಊಟಕ್ಕೆ ಬಂದಿದ್ದರು, ಅವರು ಕೂಡ ಊಟ ಮಾಡಿದರು. ಇಷ್ಟೆರಡು ಕೂಡ ಚೆಂದ ಇದೆ ಅಂತ ಹೇಳಿದರು. ಚಿಕನ್ ಒಂಥರ ಜ್ಯೂಸಿಯಾಗಿ ಚೆನ್ನಾಗಿತ್ತಂತೆ, ಫಿಶ್ ಕೂಡ ಚೆನ್ನಾಗಿದೆ ಅಂತ ಹೇಳಿದರು. ಓಕೆ, ಇನ್ನು ನಾವು ಊಟ ಮಾಡುವ ಬನ್ನಿ.
ನಾವೆಲ್ಲ ಸೇರಿ ಮೂವಿ ನೋಡ್ತಾ ಇದ್ವಿ. ಒಡೆಲ್ಲ ಅಷ್ಟೊತ್ತಿಗೆ ಚಿಕ್ಕಿ ನೋಡಿ ಬಿಸಿ ಬಿಸಿ ಕೇಸರಿ ಬಾತ್ ಮಾಡಿ ಕೊಟ್ಟಿದ್ದಾರೆ.
ನಾನೇನಾದ್ರೂ ನಿನ್ನ ಸಾಯಿಸ್ತಾ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ ಅಲ್ವಾ? ಇವ್ರಿಗೆ ಈ ಗತಿನೇ ಬರ್ತಿರ್ಲಿಲ್ಲ, ಇವ್ರಿಗೆ ಈ ನರಕ ಯಾತನೆನೇ ಇರ್ತಿರ್ಲಿಲ್ಲ. ಎಲ್ಲದಕ್ಕೂ ಕಾರಣ ನಾನು.
ಎಂಚುಂಡು?
ನಾನು ಹೇಗಿರ್ಬೇಕು ಅಂತ ಕೋರ್ಕೋತಾ
ಯಾನ್ ಹತ್ತು
ನನ್ನ ಓಲ್ಡ್ ವ್ಲಾಗ್ ಎಲ್ಲ ಹಾಕಿ ಮರ್ಯಾದೆ ತೆಗಿತಿದ್ದಾರೆ.
ಅತ್ತೆ ಏತ್ ಡೆವಲಪ್ ಆತಂತ ಓಡತ್ತ ಇತ್ತೆಗೆ.
ಅದು ನನ್ನ ಹಳೆ ವ್ಲಾಗ್ ನನ್ಗೆ ನೋಡ್ಲಿಕ್ಕೆ ಮನ್ಸಾಗಲ್ಲ, ಆ ತರ ಉಂಟು.
ತುಪ್ಪಲೆ ತುಪ್ಪಲೆ ತಿರ್ಗವಲ್ಲಿ ಅಂತ.
ದೆಪ್ಪುಲ ಮಾರ ಇವ್ರು ದೆಪ್ಪು ತುಂಬ ಗಿಡಪ್ಪು.
ತೂಕ ತೂಕ ಒಂದ್ಲೆ ಚೂರು ತೂಕ ಒಂದ್ಲೆ ಪಂಡ ಫಸ್ಟಿಗೆ ಫಸ್ಟಿಗೆ ಟ್ಯಾಲೆಂಟ್ ತೂಪ ಪದ್ಯ ಮಲ್ಪ ಡ್ಯಾನ್ಸ್ ಮಲ್ಪ
ಹಾಡು ಚಂದ.
ತೂಲೆ ಇತ್ತೆಲ್ಲ ಮಲ್ಪೊಲಿ ಫಸ್ಟ್ ಪದ್ಯ ಬಂದಿಂತ ಪಾಡಿ ನಂದೆ.
ಅಷ್ಟು ಅಷ್ಟೇನು ಕೆಟ್ಟದಾಗಿಲ್ಲ, ಚಂದ ಇದೆ. ಅಮ್ಮ ಏರೇ ಗೊತ್ತು.
ಮುನ್ನೂರ ಐವತ್ತು ರೂಪಾಯಿಗ ನಾಲ್ನೂರ ಐವತ್ತು.
ಹಾ, ಚಂದ.
ಇತ್ತ ತೂಲಕ ನಾನು ಪೂರ ತೂದು ಪತ್ತು ಸಾವಿರ ಬರ್ತದೆ.
ಆ, ಗಲೀಜು.
ಪಲ್ಲೆ ಪೂರ ಜನಕ್ಲ ತೂದು ಪನ್ನಡ ಎಂಚ ಉಂಡು ಇತ್ತದೈಕ್ಲ ದುಂಬುದೈಕ್ಲ ಡಿಫ್ರೆನ್ಸ್.
ನಂದು ಫಸ್ಟ್ ವ್ಲಾಗ್ ಇದೆ. ಓಡೆ ಬೋಂಡು ಗುಡ್ಡತ್ತೆ ಬ್ಯಾಕ್ ಸೈಡ್.
ಹಳ್ಳಿ ಹುಡುಗಿ. ನಾಲ್ಕು ಸಾವಿರ.
ಅವಿತ್ತ ಲಂಚನುಂಡು ನಾಳೆಕ್ ದುಂಬು ಪೋಪ್ನೆ ಇಜ್ಜಿ.
ಮತ್ತೆ ಆಗಿದೆ ಪ್ಲೀಸ್. ಬೇರೆ ಇಂಟರ್ವ್ಯೂ ಹೋಯಲ್ಲ ಕಂಡು.
ಫಸ್ಟ್ ಅಂಚನೆ ಮಾತಾಡಕ್ಲ.
ನಾಲ್ಕು ವರ್ಷ ಉಂಡಕ್ಕ, ನಾಲ್ಕು ವರ್ಷ ಉಂಡ ಯೂಟ್ಯೂಬ್ ಮಲ್ತದ.
ಇವರೆಷ್ಟು ಇವರೆಷ್ಟು ತಮಾಷೆ ಮಾಡ್ತಿದ್ದಾರೆ ನೋಡಿ.
ಯಾನ್ ಒಂಜಿ ಎರಡು ವರ್ಷ ಇನ್ನು
ಹಾ, ಆರ್ ಇನ್ಸ್ಪಿರೇಷನ್ ಅದು. ನೀವು ನೋಡಿ ನಗ್ಬೇಡಿ ಗೈಸ್.
ಇತ್ತವೇ ಮಲ್ತಂದು ಇಪ್ಪುನು.
ಒಂದೇ ವಿಷಯದ ಆದಯ್ಯ.
ಇಲ್ಲ.
ನೋಡಿ ನೋಡಿ ನೋಡಿ, ತಮಾಷೆ ಮಾಡುದು ನೋಡಿ.
ಹಣ ನಿಮಿಷ ಪಾತಿರ್ತಾನೆ.
ತಮಾಷೆ ಮಾಡ್ತಿದ್ದಾರೆ, ತಮಾಷೆ ಮಾಡ್ತಿದ್ದಾರೆ. ಅವಾಗ ನೋಡ್ಲಿಕ್ಕೆ ಆಗುತ್ತೆ ನೋಡಿ ಅಪ್ಪ. ಕೃಷ್ಣ ಹನಿ ನೋಡಿ, ಹನಿ ತು- ಹನಿ ನೋಡಿ, ಹನಿ.
ರಜ್ಜಿಗೆ ಶೇಮ
ಲಡಾಯಿ ಉಂಡಿತ್ತೆ.
ಅದಾಗ ಮಲ್ಪುನಾಗ ನಾಚಿಕೆ ಇತ್ತಿದ್ದಿತ್ತು ಸರ್.
ಇತ್ತೆ ತೊಯ್ಪ ಈಗ ಇಂತ ಇಪ್ಪತ್ತು ಕಾಯ ಅಲ್ಲಿನ ಝೂಮ್ ಅನ್ಬೋದು ಇಂಚ ಇಷ್ಟಾಲು.
ಈ ಸೊಡ್ಡು ನೋಡಿ ಗಾಯ್ಸ್, ಈ ಸೊಡ್ಡು ನೋಡಿ. ಎಡ್ಡೆ ಉಂಡುದಲ್ಲ.
ಮಕ್ಕಳ ಮುಕ್ಕಳ
ಹಾ.
ಹಾ.
ದಾದಂಡಿ.
ಸಾಂಬಾರ್.
ಆಫ್ ಮಲ್ತೆ. ಎಂತ ಪ್ರೋಮ್ಯಾಕ್ಸ್
ವಿಡಿಯೋದಲ್ಲಿ.
ಇವಾಗ ನೈಟ್ ಊಟಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇವತ್ತು ನಿಜ ಮೂಡಿಲ್ಲ ನನಗೆ, ಬೇಜಾರು. ಇನ್ನು ನಾಳೆ ಹೋಗ್ಬೇಕು ನಮ್ಮ ಊರಿಗೆ. ಮೂಡಿಗೆ ಇವತ್ತು ಲಾಸ್ಟ್ ಡೇ. ಒಂದು ನಾಡ್ದು ಹೋಗ್ಬೋದಿತ್ತು, ಬೆಳಿಗ್ಗೆ ನಾಳೆ ಹೋಗ್ಲೇಬೇಕು ಮಿಂಕುಗೆ. ಹಾಗಾಗಿ ನಾಳೆ ಹೋಗ್ತಾ ಇದ್ದೇವೆ. ಇದೆಂತ ಹುಂಡಿ ನಾಳೆಗೆ, ನಾಳೆ ಅರೆಪುಣಕ್ಕೆ ಅದು ಮಧ್ಯಾಹ್ನ ಗೈಸ್. ಕೆಲವರೀಗ ನನಗೆ ನಿಜ ಹೊಟ್ಟೆ ಫುಲ್ ಆಗಿದೆ. ಆಂಟಿ ಶೀರ ಮಾಡಿ ಕೊಟ್ರು, ಪೋಡಿ ಮಾಡಿ ಕೊಟ್ರು, ಹೊಟ್ಟೆಯಲ್ಲಿ ಜಾಗ ಇಲ್ಲ. ಇವರು ಇಡ್ಲಿ ತಿಂತಾರಂತೆ. ಕೃಷ್ಣ ಕೃಷ್ಣ, ಕೃಷ್ಣ ಅಂತ ಮಾಡು. ಹಾಗೆ ಇಲ್ಲ ಇಡ್ಲಿ ಮಾಡುದ.
ನಿನ್ನೆ ನೈಟ್ ಊಟ ಮಾಡಿ ಮಲ್ಕೊಂಡ್ವಿ. ನಿನ್ನೆ ಎಲ್ಲರಿಗೂ ಬೇಜಾರು ಕೂಡ ಆಗ್ತಿತ್ತು. ಇವತ್ತು ನೆಕ್ಸ್ಟ್ ಡೇ ಅಲ್ವಾ, ಸೊ ಹೋಗ್ಬೇಕು ಇವತ್ತು ನಾವು ಊರಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆದರೆ ಒಬ್ಬರಿಗೂ ಸಹ ಮೂಡಿಲ್ಲ. ಬೆಳಿಗ್ಗೆ ನಾವು ಏಳುವಾಗ ಸ್ವಲ್ಪ ಲೇಟ್ ಕೂಡ ಆಗಿತ್ತು. ಹಾಗೆ ನೀರು ಕೂಡ ಇರಲಿಲ್ಲ. ಹೋಗುದಾ ಬೇಡವಾ ಅಂತ ಯೋಚನೆ ಮಾಡಿದ್ವಿ. ಆಮೇಲೆ ನೀರು ಕೂಡ ಬಂತು, ಕರೆಂಟ್ ಕೂಡ ಬಂತು. ಕರೆಂಟ್ ಬಂದಮೇಲೆ ನೀರು ಕೂಡ ಬಂತು. ಆಮೇಲೆ ಫ್ರೆಶ್ ಅಪ್ ಎಲ್ಲ ಆಗಿ ಮತ್ತೆ ಅಂತೂ ಹೋಗಲೇಬೇಕಲ್ಲ ಅಂತ ಹೊರಟ್ವಿ. ನಾಳೆ ಆದರೂ ಹೋಗಲೇಬೇಕು, ಇವತ್ತಾದರೂ ಹೋಗಲೇಬೇಕು ಅಂತ. ಹಾಗೆ ಪ್ರಜ್ಞನ್ಗೂ ಕೂಡ ಹೋಗಲೇಬೇಕಿತ್ತು ಮನೆಗೆ. ಅತ್ತಿಗೆ ಎಲ್ಲಿಯೋ ಮಡಿಕೇರಿಗೆ ಟ್ರಿಪ್ ಹೋಗುವವರು, ಹಾಗಾಗಿ ಬರಲೇಬೇಕು ಅಂತ ಹೇಳಿದರು. ಹಾಗಾಗಿ ಮನಸ್ಸಿಲ್ಲದ ಮನಸ್ಸಿಂದ ಹೊರಟಿದ್ದೀವಿ ಎಲ್ಲರೂ. ಹೊರಡೋಕ್ಕಿಂತ ಮುಂಚೆ ಎಲ್ಲರೂ ದೊಡ್ಡವರ ಅಂದರೆ ಚಿಕ್ಕಪ್ಪ ಚಿಕ್ಕಮ್ಮಂದ ಆಶೀರ್ವಾದ ಎಲ್ಲ ತೆಗೊಂಡ್ವಿ.
ಹೊರಟಿದ್ದು ಒಬ್ರಿಗೆ ಹೋಗ್ಲಿಕ್ಕೆ ಮನ್ಸಿಲ್ಲ, ಆದ್ರೂ ಹೋಗ್ಬೇಕು. ಒಂದ್ಸಲ ನಮ್ದು ಇವತ್ತು ಕೂತ್ಕೊಳ್ಳೋದಂತ ಆಯ್ತು, ಮತ್ತೆ ಹೊರಟಿದ್ದು ಮಳೆ ಬಿಡ್ತಲ್ಲ ಅಂತ ಬೇಜಾರಾಗ್ತದೆ. ದಾದಾ ಹ್ಮ್ ಬರ್ಪಾ ಬಾಯ್.
ಹ್ಮ್ ಬಾಯ್ ಬಾಯ್ ನನ್ನ ರವಲೆ.
ಹಾ ಹಾ ಬರ್ಪಾ, ಹೋಗಿ ಬರ್ತೇವೆ, ಬಾಯ್.
ಬಾಯ್.
ನೆಕ್ಸ್ಟ್ ಟೈಮ್ ಕಿನ್ನಿದು ವ್ಲಾಗ್ ಬರ್ತದೆ,
ಹಾ, ಇರ್ನ ಚಂದ
ನನ್ನ ಚಾನಲ್ ಅಲ್ಲಿ ಹಾಕುದಂತೆ ಅವನು ವ್ಲಾಗ್ ಮಾಡಿ. ಹಾ, ನೆಕ್ಸ್ಟ್ ಟೈಮ್ ಬಂದಾಗ. ಬೇಜಾರಾಗ್ತಾ ಉಂಟು ಹೋಗ್ಲಿಕ್ಕೆ, ಬಟ್ ಹೋಗ್ಲಿಕ್ಕೆ ಇವಳಿಗೆ ಮನಸ್ಸಿಲ್ಲ. ಇವಳಿಗೆ ಮತ್ತೆ ಪ್ರಿಯಾಂಶ ಅಳುದೇ ಕೆಲಸ. ನಾವೊಂದ್ಸಲ ಕೂತ್ಕೊಳ್ಳುದಂತ ಆಯ್ತು, ಅಂದ್ರೆ ಇಲ್ಲಿ ಕರೆಂಟ್ ಇರ್ಲಿಲ್ಲ, ನೀರ್ಲಿಲ್ಲ ನೀರಿರ್ಲಿಲ್ಲ. ಮತ್ತೆ ಕರೆಂಟ್ ಬಂತು, ನೀರ್ ಬಂತು, ಮತ್ತೆ ಹೊರಟಿದ್ದೆ. ನಾಳೆ ಆದ್ರೂ ಹೋಗ್ಲೇಬೇಕು, ಇವತ್ತಾದ್ರೂ ಹೋಗ್ಲೇಬೇಕು. ಹಾಗೆ.
ಹಾ, ಜಾಗ್ರತೆ ಜೋಕ್ಲೇನ್ಪುರ.
ಪತೊಂದೆ ಏನಾಯ್ತೆ ಪಾಡ್ದು ಕೃಷ್ಣಕಾಲ ಮಲ್ನಾಡು ಗೊಬ್ಬು
ಹಾ ಅಕ್ಕ, ಬಾಯ್ ಬಾಯ್. ಲಾಕ್. ಹಾ, ಪಡ ಬಲ್ಲೋಡು.
ಪ್ರಿಯಾಂಶ ಅಂತ ತೂವನ್ ಪುಲವ ಬಾಲ ಬಲ್ಪುನ
ಹಾ, ಶ್ರುತಿ ಅಕ್ಕ, how was your experience?
bye bye guys. ಬುಲಿಪರ ಬರ್ಪುಂಡು, ಅಳ್ಲಿಕ್ಕೆ ಬರ್ತಂತ, ಅಲ್ಲಿ ಕೂಗ್ಲಿಕ್ಕೆ ಬರ್ತಂತ.
ಅಳ್ಳಿಕ್ಕೆ ಅಲ್ಲ, ಕೂಗ್ಲಿಕ್ಕೆ ಬಂಡ ಕಲ್ಕುನಕ್ಕ.
ಓಪನ್ ತಪ್ಪೆ ಬುಲ್ಪರ ಬರ್ಕೊಂಡು ಬಂದು
ಎಮೋಷನಲ್ ಆಗ್ತಿದ್ವಿ,
ಹಾ, ಅಳು ಬರ್ತಾ ಇದೆ ಬನ್ಲಿ ಜೋಕುಲು.
ಅಕ್ಲೆ ಚಕ್ಕಲಿ ಕೊಡಲ್ಲ ಬಾ ಬಡ ಅಂಡವ
ಅದು ಎಡ್ಡೆ ಇನ್ಕಮ್ ಮಾಡಿ ಇರ್ಬೇಕಲ್ಲ.
ಎಸ್,
ಖುಷಿ ಆಯ್ತು ಬನ್ಲೆ, ಖುಷಿ ಆಯ್ತು.
ಬಾಯ್ ಪ್ರಿಯಾಂಶ್,
ಚಕ್ಕಲಿ ಬಡ ಅಂಡ
ಖುಷಿ ಆಯ್ತು, ಬಾಯ್.
ಬಾಯ್.
ಅಯ್ಯ ದುಡ್ಡನೇ ಬರ್ತದೆ.
ಬಾಯ್.
ಹಾ,
ಜೋಕ್ಲೆಗ ಅವು
ನಂಗೆ ಸಿಕ್ಕಿದೆ.
ಬಾಯ್ ಬಾಯ್ ಬಾಯ್.
ಐನು ಒಂಜಿ ಐನು ರೂಪಾಯಿ ಪಾವಲೇನೆಲ್ಲ ಖುಷಿ.
ಹಾ, ಬಾಯ್ ಬಾಯ್ ಬಾಯ್. ಪಾಪ ಡೋರ್ ಬುರ್ದುಜಿ.
ಅಂಚ ತೋಜು ನಾ ಬೇರೆಲ್ಲ.
ಹಾ,
ಹಾ, ಬಾಯ್ ಬಾಯ್ ಬಾಯ್.
ಓಕೆ, ಬಾಯ್.
ಮೊಬೈಲ್ ಪತಂದರ ಪೂರ ಚಾರ್ಜರ್ ಬಿಟ್ಟು ಹೋಗಿದ್ದಾಳೆ.
ದಾದ ಮಲ್ತಾನಿ,
ಚಾರ್ಜರ್.
ಬಾಯ್ ಓರ್ ಅಕ್ಕನ ಚೆಕ್ ಮಾಡ್ತಾರೆ ಬನ್ನಿ ಕೈಟ್ ಮೊಬೈಲ್ ಉಂಡ ಅಂದ.
ಬಾಯ್.
ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ.
ಅಂಶು,
ಹೇಳ, ಒಂದು ಬಸ್ ಬಿಟ್ಟು ರಶ್ ಇತ್ತು ಅಂತ. ಇನ್ನು ಎರಡು ಗಂಟೆಗೆ ಬಸ್, ಒಂದು ಒಂದು ಗಂಟೆ ಕೂಡ ಒಂದು ಗಂಟೆ ಉಂಟು ಇನ್ನು ಬಸ್ ಬರ್ಲಿಕ್ಕೆ. ಅದು ಕೂಡ ರಶ್ ಇದ್ರೆ ಸೀದಾ ಮನೆಗೆ ಒಂಥರ ಬೆಳಿಗ್ಗೆ.
ನಾವಿಲ್ಲ. ನಾನು ಹೇಳಿದೆ ಇವತ್ತು ಬೇಡ ಹೋಗುದಂತ, ಕೇಳಿಲ್ಲ ಹಾಗೆ.
ನಿಮಗೆ ಏನು ಹೇಳುವವರು ಕೇಳುವವರು ಯಾರು ಇಲ್ಲ.
ಯಾರು ಇಲ್ಲ.
ಇವರಿಗೆ ಆಗ ಅವಳಿಗೆ ಆಗ ಅವಳಮ್ಮ ಮತ್ತೆ ಅಲ್ಲಿಗೆ ಬಡು ಇಟ್ಕೊಂಡು ಬರ್ತೀನಿ.
ಹಾ.
ಇನ್ನು ಎರಡು ಗಂಟೆ ಬಸ್ ಸಿಗ್ಲಿಲ್ಲ ಅಂದ್ರೆ ಮನೆಗೆ. ಮತ್ತೆ ಇನ್ನೆರಡು ಮೂವಿ ನೋಡ್ಲಿಕ್ಕೆ ಇವರಿಗೆ.
ಒಂದ್ ಇವ್ ಇಷ್ಟೊತ್ತಿಗೆ ಒಂದ್ ಎರಡು ಮೂವಿ ಮುಗಿದಿತ್ತು. ಛೆ.
ಎಂತ ಮಳೆ ಗೈಸ್, ಮಳೆ ಮಳೆ. ಬಸ್ ಇಲ್ಲ ಮಂಗಳೂರಿಗೆ. ಒಂದು ಅರ್ಧ ಗಂಟೆಗಾದ್ರೂ ಒಂದು ಬಸ್ ಹಾಕಿದ್ರೆ.
ಒಂದು ನಾ ಇದು ಯೂಟ್ಯೂಬ್ ಚಾನೆಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಎಲ್ರು ನಮ್ಮನ್ನು
ನೋಡ್ತಿದ್ದಾರೆ ಅದಕ್ಕೆ.
ನಾವು ಆರಿಕಲ್ ರೀಚ್ ಆದ್ವಿ. ರೀಚ್ ಆಗಿ ಆಯ್ತು. ಎಷ್ಟು ಗಂಟೆಗೆ?
ಸೆವೆನ್.
ಸೆವೆನ್ಗೆ ರೀಚ್ ಆದ್ವಿ ನಾವು. ಇವತ್ತು ಬಂದಿದ್ದು ಒಳ್ಳೇದಾಯ್ತಾಯ್ತು. ನನ್ನ ಗಾಡ್ರೇಜ್ ಅಲ್ಲಿ ಇಲ್ಲಿ ಬಂದು ಮೂರು ಮರಿ ಮಾಡಿ ಎರಡು ಬಟ್ಟೆಯನ್ನು ತಿಂದಾಕಿದೆ. ಪುಣ್ಯಕ್ಕೆ ನಾವು ಇವತ್ತು ಬಂದಿದ್ದೆ ಒಳ್ಳೇದಾಯ್ತು. ನಾವು ಉಂಟಲ್ಲ, ಆ, ಎರಡು ಬಸ್ ಮೂರು ಬಸ್ ಬಿಟ್ಟು ಈ ರಶ್ ಇತ್ತು ಅಂತ. ಅಷ್ಟೊತ್ತಿಗೆ ಇನ್ನು ಲೇಟ್ ಆಗತ್ತಲ್ವಾ, ಮತ್ತೆ ವಾಪಸ್ ಮೂಡಿಗೆರೆಗೆ ಹೋಗಿ ನಾಳೆ ಬೆಳಿಗ್ಗೆ ಬರುವ ಅಂತ ಅನ್ಕೊಂಡ್ವಿ. ಹೋಟೆಲ್ಗೆ ಹೋಗಿ ಕೂತು ಕೂತ್ಕೊಳ್ಳುದಕ್ಕೂ ಒಂದು ಬಸ್ ಬರುದಕ್ಕೂ ರೆಡಿ ಆಯ್ತು ಉಜಿರೆದು. ಮತ್ತೆ ಅದ್ರಲ್ಲೇ ಬಂದ್ವಿ ಸೀದಾ, ಮತ್ತೆ ಅದ್ರಲ್ಲೇ ಬಂದ್ವಿ ಸೀದಾ. ಮತ್ತೆ ನಾಳೆ ಒಮ್ಮೆ ಮತ್ತೆ ಹೊರಟು ಬರ್ಬೇಕಲ್ಲ ಅಂತ. ಮಳೆ ಕೂಡ ಇತ್ತು. ಒಂದು ಲೆಕ್ಕದಲ್ಲಿ ನಾನು ಇವತ್ತು ಬಂದಿದ್ದು ದೇವರ ದಯೆ ಅಂತಾನೆ ಹೇಳ್ಬೋದು. ಇಲ್ಲಾಂದ್ರೆ ನಾಳೆ ಒಂದು ಎರಡು ಸೀರೆ ಆದ್ರೂ ಹೋಗ್ತಾ ಇತ್ತು ನನಗೆ. ಎದ್ರಿ ಜೀವ ಇಲ್ಲ. ಇಲ್ಲಿ ಬಂದು ಗಾಡ್ರೇಜ್ ಓಪನ್ ಮಾಡಿ ನೋಡುವಾಗ ಇಲ್ಲಿ ಮಾರಿ ಮತ್ತೆ ಇಷ್ಟು ದೊಡ್ಡ ಇಲ್ಲಿ ಒಂದು ಸೀರೆಯಲ್ಲಿ ಗಲೀಜು. ಅದು ನಮ್ದು ಗಾಡ್ರೇಜ್ ಕೀ ಹಳಗಿದೆ ನೋಡಿ, ಇಷ್ಟು ಉಂಟು ಇಡ್ಲಿಕ್ಕೆ. ನಿಮ್ಗೇನಾ?
ಹ್ಮ್.
ಉಂಡಿಯಾ ಹ್ಯಾಂಗರ್? ನನ್ಗೆ ಮಧ್ಯಾಹ್ನ ಊಟ ಮಾಡಿರ್ಲಿಲ್ಲ, ಊಟ ಮಾಡಿರ್ಲಿಲ್ಲ.
ಹ್ಮ್.
ಇಲ್ಲಿ ಬಂದು ಊಟ ಮಾಡುವವರೆಗೆ ನನ್ಗೆ ಜೀವ ಇರ್ಲಿಲ್ಲ. ಅದು ಅಮ್ಮ ತರಕಾರಿ ಆದ್ರೂ ಮಾಡಿದ್ದಾರೆ, ಗೊತ್ತುಂಟು ನಾನು ತಿನ್ನುದಿಲ್ಲ ಅಂತ. ಇವರಿಗೆ ಉಂಟು ಚಿಕನ್ ಮೀನು ಎಲ್ಲ, ನನ್ಗೆ ಎಂತ ಇಲ್ಲ. ಮತ್ತೆ ವನಜಕ್ಕನ ಮನೆಯಿಂದ ಹೋಗಿ ಸ್ವಲ್ಪ ಬೇಳೆ ಸಾರು ತಂದು ಊಟ ಮಾಡಿದ್ದು, ಹೊಟ್ಟೆ ಫುಲ್ ಆಯ್ತು.
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಾದ್ರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನ ಖುಷಿಯಾಗಿ ಇಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, ಹರಿ ಬೋಲ್ ಎಲ್ರಿಗೂ.